ಹಾ, ದಯವಿಟ್ಟು ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ ದಯವಿಟ್ಟು, ಪರವಾಗಿಲ್ಲ ಪರವಾಗಿಲ್ಲ. ಕೈಯನ್ನು ಮೊದಲು ತೊಳೆಯುವುದು, ಅದರ ನಂತರ ಬಾಯಿ ಮತ್ತು ಮುಖವನ್ನು ತೊಳೆಯುವುದು, ಬಾಯಿ ಮತ್ತು ಮುಖವನ್ನು ತೊಳೆ ಮುಖವನ್ನು ತೊಳೆಯುವುದು. ಹಾ ಸರ್, ಸರಿ, ಎಲ್ಲ ತೋರಿಸಿ. ಇದು ಉಸು ಒಂದು ಸಂಕ್ಷಿಪ್ತ. ಒಟ್ಟಿನಲ್ಲಿ ಕೈ, ಮುಖ, ಬನ್ನಿ ಬನ್ನಿ ಪ್ರವೇಶಿಸುವುದು. ಆ ಮಸೀದಿಗೆ, ಇದು ಮಸೀದಿಯ ಪ್ರಾಂಗಣ, ನಮಾಜ್ ಮಾಡುವ ಸ್ಥಳ, ಮುಸಲ್ಲ. ಇದು ಬಲಗಾಲನ್ನು ಮೊದಲು ನೆಟ್ಟು ಅಲ್ಲಾಹುಮ್ಮ ಇಫ್ತಹ್ಲಿ ಅಬ್ವಾಬ ರಹ್ಮತಿಕ, ಓ ದೇವನೇ, ಓ ಸೃಷ್ಟಿಕರ್ತನೇ, ನನಗೆ ನಿನ್ನ ಕಾರುಣ್ಯದ ಬಾಗಿಲನ್ನು ತೆರೆದುಕೊಡುವಂತ ಒಂದು ದುವಾ ಅಥವಾ ಪ್ರಾರ್ಥನೆ, ಅದನ್ನು ಮಾಡಿ ಮಸೀದಿಯನ್ನು ಪ್ರವೇಶಿಸುವುದು. ಮಸೀದಿಯ ಯಾವ ರೀತಿಯ ಮೂರ್ತಿ ಆಗಲಿ ಇಲ್ಲ, ದೇವನು ನಿರಾಕಾರನಾಗಿದ್ದಾನೆ ಎಂಬುದು ಇಸ್ಲಾಮಿನ ವಿಶ್ವಾಸವಾಗಿದೆ. ಎಲ್ಲ ಮಸೀದಿಯಲ್ಲಿ ಇಲ್ಲಿ ಯಾವುದೇ ಮೂರ್ತಿ ಇಲ್ಲ, ಯಾವುದೇ ಇದಿಲ್ಲ. ಒಬ್ಬ ಇಮಾಮ್ ಅಥವಾ ಒಬ್ಬ ನೇತೃತ್ವ ವಹಿಸುವವನು ಮುಂದೆ, ಆತನ ಮುಂದೆ ಆತನ ಹಿಂಭಾಗದಲ್ಲಿ ನಮಾಜಿಗರು ಅಥವಾ ನಮಾಜ್ ಮಾಡುವವರು ಸಾಲುಗಟ್ಟಿ, ಕಾಲಿಗೆ ಕಾಲು ಸೇರಿಸಿ, ಭುಜಕ್ಕೆ ಭುಜ ಸೇರಿಸಿ ನಮಾಜನ್ನು ಕಡ್ಡಾಯಗೊಳಿಸಿದೆ ಅಂತ ಕುರಾನ್ನಲ್ಲಿ ಹೇಳಲಾಗಿದೆ. ಈ ರೀತಿ ಬಹಳಷ್ಟು ಕಡೆ ಕುರಾನ್ನಲ್ಲಿ ಬಂದಿದೆ. ಕುರಾನ್ ನೋಡಿ, ಜನರು ಎಲ್ಲ ಬಂದು ಸಾಲುಗಟ್ಟಿ ನಾವು ನಿರ್ವಹಿಸ್ತಾರೆ. ಅದಕ್ಕೆ ಆಗ್ತದೆ ಎಂಟು ಮೂವತ್ತಕ್ಕೆ ನಮಾಜ್. ನಮಾಜ್ ಎಂಬುದು ನೋಡಿ ಸರ್, ಇಲ್ಲಿ ಡಿಸ್ಕ್ರಿಮಿನೇಷನ್ ಇಲ್ಲ, ಇಲ್ಲಿ ಯಾವುದೇ ಅಸಮಾನತೆ ಇಲ್ಲ. ಮತ್ತೆ ಯಾವುದೇ ಈ ನಮಾಜ್ನ ನೇತೃತ್ವ ವಹಿಸುವವರು ಯಾರಂದ್ರೆ ಆತನಿಗೆ ಸ್ವಲ್ಪ ಕುರಾನ್ನ ಬಗ್ಗೆ ಜ್ಞಾನ ಇದೆ, ಅದು ನಮಾಜ್ನ ನೇತೃತ್ವವನ್ನು ವಹಿಸುವುದು. ಅಂದ್ರೆ ಪೌರೋಹಿತ್ಯ ಇಲ್ಲ, ಇದೇ ಜಾತಿಯಲ್ಲಿ ಹುಟ್ಟಬೇಕು ಅಥವಾ ಇದೇ ಕುಲದಲ್ಲಿ ಹುಟ್ಟಬೇಕು, ಇದೇ ಉನ್ನತ ಕುಲದಲ್ಲಿ ಹುಟ್ಟಬೇಕು ಅಂತ ಯಾವುದೇ ವಿಷಯ ಇಲ್ಲಿ ಇಲ್ಲ. ದೇವರ ಸ್ಮರಣೆಗಾಗಿ, ನಮ್ಮ ಸೃಷ್ಟಿಕರ್ತನಾದ ದೇವನ ಸ್ಮರಣೆಗಾಗಿ. ದೇವನೆಂಬಂದ್ರೆ ಮುಸ್ಲಿಮ ಅಂದ್ರೆ ಮುಸ್ಲಿಮರ ದೇವರು ಖಂಡಿತವಾಗಿಲ್ಲ. ಅಲ್ಲಾ ಎಂಬುದು ಅರಬ್ಬಿ ಪದ. ಅಲ್ಲಾ ಅಂದರೆ ಈ ವಿಶ್ವದ ಸೃಷ್ಟಿಕರ್ತ, ಜಗದೊಡೆಯ, ನಮಗೆ ಆಹಾರವನ್ನು ಕೊಡುವನು, ಮಳೆ ಬರಿಸುವನು, ನಮಗೆ ಜೀವನ ಮರಣವನ್ನು ಕೊಡುವನು, ನಮಗೆ ನಮ್ಮೆಲ್ಲ ಪ್ರಾರ್ಥನೆಗಳನ್ನು ಸ್ವೀಕರಿಸುವ ಆ ಸೃಷ್ಟಿಕರ್ತನಾದ ದೇವನಿಗೆ ಅರಬ್ಬಿ ಭಾಷೆಯಲ್ಲಿ ಅಲ್ಲಾ ಅಂತ ಹೇಳಿ. ಆ ಅಲ್ಲಾಹನ ಸ್ಮರಣೆಗಾಗಿರುವುದು ನಮಾಜ್ ಆಗಿದೆ. ಕುರಾನ್ನಲ್ಲಿ ಬಹಳಷ್ಟು ಕಡೆ ನಮಾಜ್ನ ಬಗ್ಗೆ ಬಂದಿದೆ. ನಮಾಜ್ ಎಂಬುದು ಮುಸ್ಲಿಮರ ಮೇಲೆ ಕಡ್ಡಾಯ. ನಮಾಜ್ ಮಾಡದಿದ್ದರೆ ಅವನು ಮುಸ್ಲಿಮನಾಗುವುದಿಲ್ಲ, ನಮಕವಸ್ತು ಮುಸ್ಲಿಮನಾಗುವುದಿಲ್ಲ. ನಮಾಜ್ನ ಉದ್ದೇಶ ಒಂದನೇದಾಗಿ ದೇವನ ಸ್ಮರಣೆಯಾಗಿದೆ. ಎರಡನೇ ನಮಾಜ್ ಎಂಬುದು ಎಲ್ಲ ಅಶ್ಲೀಲ, ಎಲ್ಲ ದುಷ್ಟ ಕಾರ್ಯಗಳಿಂದ ನಿಮ್ಮನ್ನು ಸಂರಕ್ಷಿಸಲಿಕ್ಕಾಗಿ ನೀವು ನಮಾಜನ್ನು ನಿರ್ವಹಿಸಿ ಅಂತ ಅಲ್ಲಾಹ್ ಹೇಳುವುದು. ನಮಾಜ್ ಮಾಡಿ, ನಾನು ನಮಾಜ್ ಮಾಡಿ ಹೊರಗೆ ಅನ್ಯಾಯ ಮಾಡಿ ಮಸೀದಿಯಲ್ಲಿ ಏನೋ ಒಂದು ನಡೆಯುತ್ತೆ ಈ ರೀತಿಯ ಒಂದು ಪೂರ್ವಾಗ್ರಹಗಳು ಹಮ್ಮಿ ಹಮ್ಮುವಂಥದ್ದು ಇತ್ತೀಚಿನ ಈ ಕಮ್ಯುನಿಕೇಶನ್ ಯುಗದಲ್ಲಿ, ಆ ಏನು ಸೋಷಿಯಲ್ ಮೀಡಿಯಾ ಒಂದು ಸಣ್ಣ ಕಾರ್ಯ ಇದಾಗಿದೆ. ಈ ಕಾರ್ಯಕ್ರಮಕ್ಕೆ ಇಂದು ಊರಿನ ಅನೇಕ ಜನರು ಈಗಾಗಲೇ ಭೇಟಿ ಕೊಟ್ಟು ಮಣ್ಣು ಇಲ್ಲಿ ಇಲ್ಲಿ ಮಣ್ಣು ಇಲ್ಲಿ ನೋಡಿದರೆ ಸೌಹಾರ್ದತೆ ಮಣ್ಣು, ಬಹಳ ಅತಿ ಕಡಿಮೆ ವೈಷಮ್ಯಗಳು ಉಂಟಾದಂತ, ಫ್ರಿಕ್ಷನ್ಗಳು ಉಂಟಾದ. ಅದೇ ರೀತಿ ನಾವು ಕಳೆದ ಬಾರಿ ಚಾಮರಾಜನಗರದಲ್ಲೂ ಕೂಡ ಮಸೀದಿ ಸಂದರ್ಶನ ದೊಡ್ಡ ಮಟ್ಟದಲ್ಲಿ ಎಲ್ಲಾ ಧರ್ಮದ ಜನರು ಬಂದು ಮಸೀದಿಯನ್ನು ನೋಡಿ ಆನಂದಿಸಿಕೊಂಡು, ಮಸೀದಿಯಲ್ಲಿ ಕೆಲವರಿಗೆ ಗೊತ್ತಿರಲಿಲ್ಲ ಮಸೀದಿಯಲ್ಲಿ ಏನು ನಡೆಯುತ್ತಾ ಇದೆ ಅಂತೇಳಿ. ಅದೇ ರೀತಿ ಅಜಾನ್ನ ಬಗ್ಗೆ ಕೂಡ ಬಹಳಷ್ಟು.